ಕಾಡಿನ ಹುಲ್ಲುಗಾವಲಿನಲ್ಲಿ ಸೊಂಪಾಗಿ ಬೆಳೆದು ನಿಂತಿದ್ದ ಹುಲ್ಲನ್ನು ಜಿಂಕೆಯ ಗುಂಪೊಂದು ಮೇಯುತ್ತಿತ್ತು. ಆ ಗುಂಪಿನಲ್ಲೊಂದು ತುಂಟ ಜಿಂಕೆ ಇತ್ತು. ಅದು ಎಷ್ಟು ತುಂಟತನ ಮಾಡುತ್ತಿತ್ತೆಂದರೆ ಅದರ ತಾಯಿ ಅದನ್ನು ಶಿಕ್ಷಕನೆಂದು ಪರಿಗಣಿಸಲಾಗದಿದ್ದ ಬುದ್ಧಿವಂತ ಜಿಂಕೆಯ ಬಳಿ ಕರೆದುಕೊಂಡು ಹೋಗಿತು. ಆ ಬುದ್ಧಿವಂತ ಜಿಂಕೆಯೋ ಸ್ವಯಂ ರಕ್ಷಣೆ ಬಗ್ಗೆ ಅನೇಕ ತಂತ್ರಗಳನ್ನು ಹೇಳಿಕೊಡಲು ಪ್ರಾರಂಭಿಸಿತು. ಆದರೆ ಆ ತುಂಟ ಜಿಂಕೆ ಏಕಾಗ್ರತೆಯಿಂದ ಕೇಳಿಸಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ಮಕ್ಕಳಂತೆ ಅದು ತರಗತಿಗೆ ತಪ್ಪಿಸಿಕೊಳ್ಳುತ್ತಿತ್ತು. ಅದರ ತಾಯಿ ಮತ್ತು ಶಿಕ್ಷಕರು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಸರಿಪಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ಆ ಜಿಂಕೆಯು ಕಾಡಿನಲ್ಲಿ ಅಲೆಯುತ್ತಿದ್ದಾಗ ಕಾಡುಗಳ್ಳರು ಹಾಕಿದ್ದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಅದು ಸಹಾಯಕ್ಕಾಗಿ ಕೂಗಿತು. ಅದರ ತಾಯಿ ಓಡಿ ಬಂದು ತನ್ನ ಮಗನ ಸ್ಥಿತಿಯನ್ನು ಕಂಡಿತು. ಅವಳು ಬುದ್ಧಿವಂತ ಜಿಂಕೆಯ ಬಳಿ ಸಹಾಯಕ್ಕಾಗಿ ಓಡಿದಳು. ಆ ಬುದ್ಧಿವಂತ ಜಿಂಕೆಯು ಅಲ್ಲಿಗೆ ಬಂದು ಹೇಳಿತು, ನೋಡು ನಿನ್ನ ತುಂಟತನದ ಪರಿಣಾಮ, ಕನಿಷ್ಠ ಇಂದಿನಿಂದಲಾದರೂ ಪಾಠಗಳ ಬಗ್ಗೆ ಆಸಕ್ತಿ ವಹಿಸು ಎಂದು ಹೇಳಿ ಅದನ್ನು ಹೇಗೋ ಮಾಡಿ ಬಿಡಿಸಿತು. ತುಂಟ ಜಿಂಕೆಯು ಕಷ್ಟದಿಂದ ತನ್ನ ಪಾಠವನ್ನು ಕಲಿಯಿತು. ಈ ಕಥೆಯ ನೀತಿ ಏನೆಂದರೆ ಆಸಕ್ತಿಯಿಂದ ಕಲಿಯಿರಿ, ಸುಖವಾಗಿ ಬಾಳಿರಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.